Bigg Boss season ಹನ್ನೊಂದು ದಿನದಿನಕ್ಕೂ ನೋಡೋದಕ್ಕೆ ಸಖತ್ ಎಕ್ಸೈಟಿಂಗ್ ಆಗ್ತಾ ಇದೆ. ಇಷ್ಟು ವಾರಗಳಲ್ಲಿ ಟಾಸ್ಕ್ಗಳು, ಎಲಿಮಿನೇಷನ್ ಟೆನ್ಷನ್ಗಳು ಇತ್ತು. ಆದ್ರೆ ಈ ವಾರ ಸ್ಪರ್ಧಿಗಳ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ಒಂದೊಂದು ರಾತ್ರಿನ ತಮ್ಮವರ ಜೊತೆ ಕಳೆದು ಕೂಡ ಹೋಗಿದ್ದಾರೆ. ಸೊ ಒಂಬತ್ತು ಸ್ಪರ್ಧಿಗಳು ಈ ವಾರ ಫುಲ್ ರಿಲ್ಯಾಕ್ಸ್ ಆಗಿದ್ರು. ಇದರ ಮಧ್ಯೆ ಕಿಚ್ಚನ ಕೈಯಡಿಗೆ ಜೊತೆಗೆ ಒಂದು ಭಾವನಾತ್ಮಕ ಲೆಟರ್ ಕೂಡ ಮನೆ ಮಂದಿಯ ಕೈ ಸೇರಿದೆ. ಇದರ ಮಧ್ಯೆ ಮುಂದಿನ ವಾರಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ರಜತ್ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ. ಇನ್ನು ಈ ವಾರ ಯಾವುದೇ ನಾಮಿನೇಷನ್ ಆಗಿಲ್ಲದೆ ಇರೋದ್ರಿಂದ ಎಲಿಮಿನೇಷನ್ ಕೂಡ ಇರಲ್ಲ. ಆದ್ರೆ ಮನೆಗೆ ಬಂದ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಸ್ಪರ್ಧಿಗಳಿಗೆ ಖಡಕ್ ಆಗಿ ವಾರ್ನಿಂಗ್ ಕೊಟ್ಟು ಹೋಗಿದ್ದಾರೆ. ಸ್ಪರ್ಧಿಗಳು ಅದನ್ನ ಹೇಗ್ ತಗೊಂಡಿದ್ದಾರೆ ಅನ್ನೋದೇ ಕಿಚ್ಚನ ವಾರದ ಪಂಚಾಯಿತಿಯಲ್ಲಿ ಚರ್ಚೆಯಾಗಲಿದೆ. ಅದರಲ್ಲೂ ಕೂಡ ತ್ರಿವಿಕ್ರಮ್ ತಾಯಿ ಭವ್ಯಾನಿಂದ ದೂರ ಆಗೋಕೆ ಮಗನಿಗೆ ನೇರವಾಗಿ ಹೇಳಿದ್ದಾರೆ. ಇತ್ತ ಮನೆಗೆ ಬಂದ ಗೌತಮಿ ಗಂಡ ಅಭಿ ಬಿ ಕೇರ್ಫುಲ್ ಅಂತ ಮಂಜುಯಿಂದ ಆದಷ್ಟು ದೂರ ಉಳಿಯೋದಕ್ಕೆ ಕೂಡ ಸಜೆಷನ್ ಕೊಟ್ಟು ಎಚ್ಚರಿಕೆಯನ್ನು ಕೊಟ್ಟು ಹೋಗಿದ್ದಾರೆ. ಇನ್ನ ಮಂಜು ತಂಗಿ ಕೂಡ ಗೌತಮಿಯಿಂದ ದೂರ ಉಳಿದು ಆಡು, ಆ ಫ್ರೆಂಡ್ಶಿಪ್ ಬ್ರೇಕ್ ಮಾಡ್ಕೋ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ನೂರನೇ ದಿನದತ್ತ ಸಾಗ್ತಾ ಇರುವ ಬಿಗ್ ಬಾಸ್ ಮನೆ ಆಟ ಮುಂದುವರಿಯುತ್ತಾ ಇದ್ದು, ಎಲ್ಲಾ ಸಂಬಂಧಗಳಿಗೂ ಬ್ರೇಕ್ ಬಿದ್ದು ಅಸಲಿ ಆಟ ಶುರುವಾಗೋ ಲಕ್ಷಣ ಎದ್ದು ಕಾಣಿಸ್ತಾ ಇದೆ.